Kumaraswamy ನೀವ್ಯಾಕೆ ಮಾಡಲಿಲ್ಲ? 2 ಸಾರಿ ಮುಖ್ಯಮಂತ್ರಿ ಆಗಿದ್ರಲ್ಲ. ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ರಲ್ಲ, ನೀವ್ಯಾಕೆ ಮಾಡಲಿಲ್ಲ? ಅವ್ರಿಗೆ ಬಡವರ ಬಗ್ಗೆ ಕಾಳಜಿ ಇರಲಿಲ್ಲ, ಅದಕ್ಕೋಸ್ಕರ ಮಾಡಲಿಲ್ಲ. ಈಗ ಹೇಳ್ತಾರೆ ದೇವೇಗೌಡರು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ವಾಚಾನುಗೋಚರವಾಗಿ ನರೇಂದ್ರ ಮೋದಿ ಅವ್ರನ್ನ ಬೈದಿದ್ರು. ಈಗ ಬಾಯ್ ಬಾಯ್ ಅಂತ ಇಬ್ರು ಸೇರ್ಕೊಂಡ್ಬಿಟ್ಟಿದ್ದಾರೆ ಜೊತೆನಲ್ಲಿ. ವೆಂಕಟರಮಣೇಗೌಡರ ಮೇಲೆ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಕಳೆದ ಸಾರಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವ್ರ ಮಗನ್ನೇ ಅಭ್ಯರ್ಥಿ ಮಾಡಿದ್ರು. ಅವ್ರು ಚೀಫ್ ಮಿನಿಸ್ಟರ್ ಆಗಿದ್ರು, ಸಮ್ಮಿಶ್ರ ಸರ್ಕಾರ ಇತ್ತು, ಗೆಲ್ಲಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಈಗ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದ MLA, ಅಲ್ಲೇ ನಿಲ್ಬೋದಾಗಿತ್ತಲ್ಲ, ಲೋಕಸಭೆಗೆ ನಿಲ್ಬೇಕು ಅನ್ನೋಗಿದ್ರೆ. ಬೆಂಗಳೂರಿನ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಲೋಕಸಭಾ ಕ್ಷೇತ್ರದಲ್ಲಿ ನಿಲ್ಬೋದಾಗಿತ್ತಲ್ಲ, ಅಲ್ಲಿ ನಿಲ್ಲಿಕ್ಕೆ ಧೈರ್ಯ ತೋರ್ಲಾರ್ದೇನೆ ಇಲ್ಲಿ ಮಂಡ್ಯಕ್ಕೆ ಬಂದಿದ್ದಾರೆ. ನೀವೇನ್ ಮಾಡ್ಬೇಕು ಈಗ? ನೀವೇನ್ ಮಾಡ್ಬೇಕು ಅಂದ್ರೆ, ನೀವು ರಾಮನಗರ ಜಿಲ್ಲೆಯಲ್ಲಿ ನಿಲ್ಲಕ್ಕಾಗದೇ ಇಲ್ಲಿ ಬಂದಿದ್ದೀರಿ, ಇಲ್ಲೂ ಕೂಡ ನಿಮ್ಮನ್ನ ಸೋಲಿಸಿ ಮನೆ ಕಳಿಸ್ತೀವಿ ಅಂತೇಳಿ 26ನೇ ತಾರೀಕು ತೀರ್ಮಾನವನ್ನ ಮಾಡಬೇಕು. ಮಾಡ್ತಿರ್ಲಿಲ್ಲ. ಚಲುವರಾಯ ಸ್ವಾಮಿಯವರು ಬಹುಶಃ ಅವರ ಅಸೆಂಬ್ಲಿ ಚುನಾವಣೆಗೂ ಕೂಡ ಇಷ್ಟೊಂದು ಶ್ರಮ ಪಟ್ಟಿರ್ಲಿಲ್ಲ ಅನ್ನೋ ಕಾರಣ. ನಿಮ್ಮ ಅಸೆಂಬ್ಲಿ ಚುನಾವಣೆ ಶ್ರಮ ಪಟ್ಟಿದ್ರ? ಇಷ್ಟೊಂದು ಶ್ರಮ ಪಟ್ಟಿರ್ಲಿಲ್ಲ. ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಕಾರಣ ಯಾಕಂತಂದ್ರೆ ಮಂಡ್ಯಕ್ಕೆ ದೇವೇಗೌಡರ ಕೊಡುಗೆ ಆಗ್ಲಿ, ಕುಮಾರಸ್ವಾಮಿ ಅವರ ಕೊಡುಗೆ ಆಗ್ಲಿ ಇಲ್ಲ. ಮಂಡ್ಯದಲ್ಲಿ ಒಂದೇ ಒಂದು ಮಹಾರಾಜರ ಕಾಲದಲ್ಲಿ ಆಗಿದ್ದಂತ ಶುಗರ್ ಫ್ಯಾಕ್ಟರಿ ಇವ್ರ ಕಾಲದಲ್ಲಿ ಮುಚ್ಚಿಬಿಟ್ರು. ನಾನು ಅಧಿಕಾರಕ್ಕೆ ಬಂದ 20 ದಿನಗಳಲ್ಲಿ 50 ಕೋಟಿ ರೂಪಾಯಿಯನ್ನ ಕೊಟ್ಟು, ಚಲುವರಾಯಸ್ವಾಮಿ ಹೇಳಿದ್ರು, ನೀವು 25 ಕೋಟಿ ಕೊಡಬೇಕು ಅಂತ ಹೇಳಿದ್ರು. 25 ಕೋಟಿ ಕೊಟ್ಟು ಶುಗರ್ ಫ್ಯಾಕ್ಟರಿನ ಚಾಲು ಮಾಡಿಸ್ಬೇಕು ಅಂತಂದ್ರು. ನಾನು ಹೇಳಿದೆ, 25 ಬೇಡಪ್ಪ, 50 ಕೋಟಿನೇ ಕೊಡ್ತೀನಿ ಅಂತ ಹೇಳಿ ಅದನ್ನು ಚಾಲು ಮಾಡಿಸ್ದೆ.
ಈಗ ಘೋಷಣೆ ಮಾಡಿ ಬಜೆಟ್ನಲ್ಲಿ ಹೇಳಿದ್ದೀನಿ, ಶುಗರ್ ಫ್ಯಾಕ್ಟರಿ ಮಂಡ್ಯದಲ್ಲಿ ಏನಿದೆ ಗೌರ್ಮೆಂಟ್ ಫ್ಯಾಕ್ಟರಿ, ಆ ಫ್ಯಾಕ್ಟರಿನ ಜೊತೆಯಲ್ಲಿ ಇನ್ನೂ ಒಂದು ಫ್ಯಾಕ್ಟರಿ, ಹೊಸ ಫ್ಯಾಕ್ಟರಿ ಮಾಡ್ತೀನಿ, ಹೊಸ ಫ್ಯಾಕ್ಟರಿ ಮಾಡ್ತೀನಿ, ವಯಬಲ್ ಫ್ಯಾಕ್ಟರಿ ಮಾಡ್ತೀನಿ ಅಂತೇಳಿ ಇವತ್ತು ಅದನ್ನು ಕೂಡ ಘೋಷಣೆ ಮಾಡಿದ್ದೀನಿ. VC ಫಾರಂನಲ್ಲಿ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಮಾಡಲಿಕ್ಕೆ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನ ರಚನೆ ಮಾಡಿದ್ದೀವಿ. ಇದನ್ನು ಕೂಡ ಚೆಲುವರಾಯಸ್ವಾಮಿ ಹೇಳಿದ್ರು. ಇಲ್ಲಿ ಒಂದು ಕೃಷಿ ವಿಶ್ವವಿದ್ಯಾಲಯ ಬೇಕು, ಮಂಡ್ಯ ಕೃಷಿ ಪ್ರಧಾನವಾದಂಥ ಜಿಲ್ಲೆ, ಇಲ್ಲಿ ಕೃಷಿ ವಿಶ್ವವಿದ್ಯಾಲಯ ಬೇಕೇ ಬೇಕು ಅಂತ ಹೇಳಿದ್ರು. ನಾನು ಅದಕ್ಕೋಸ್ಕರ ಒಂದು ತಜ್ಞರ ಸಮಿತಿ ಮಾಡಿದ್ದೀನಿ. ಆ ತಜ್ಞರ ಸಮಿತಿ ಬಂದ ತಕ್ಷಣ ಯೂನಿವರ್ಸಿಟಿನ ಚಾಲು ಮಾಡ್ತೀವಿ. KRS ನನ್ನ ಕಾಲದಲ್ಲಿ ಅದು ಉದ್ಯಾನವನ ಅಭಿವೃದ್ಧಿ ಪಡಿಸಲಿಕ್ಕೆ ವಿಶ್ವವಿಖ್ಯಾತ ಉದ್ಯಾನವನ್ನಾಗಿ ಮಾಡಬೇಕು ಅಂತೇಳಿ ಪ್ರಪೋಸಲ್ ಇತ್ತು. ಅಷ್ಟೊತ್ತಿಗೆ ನಮ್ಮ ಸರ್ಕಾರ ಹೋಯಿತು. ಈಗ ಮತ್ತೆ ಬಂದ ಮೇಲೆ ನಾನು DK Shivakumar ಅವರು ಆ ಉದ್ಯಾನವನ KRS ಉದ್ಯಾನವನವನ್ನ ವಿಶ್ವ ದರ್ಜೆ ಮಟ್ಟಕ್ಕೆ ಏರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದು ಒಂದು ಪ್ರೇಕ್ಷಣೀಯ ಸ್ಥಳ ಆಗಬೇಕು, ಟೂರಿಸಂ ಸೆಂಟರ್ ಪ್ಲೇಸ್ ಆಗಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತೀವಿ. ಇವತ್ತು ವಿಶ್ವೇಶ್ವರಯ್ಯ ನಾಲ ಆಧುನೀಕರಣ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಈಗಾಗಲೇ ಅನೇಕ 2018ರಲ್ಲಿ ಕೆರೆ ತುಂಬಿಸ್ಲಿಕ್ಕೆ ದುಡ್ಡು ಕೊಟ್ಟಿದ್ದೆ, ಅದನ್ನು ಜಾರಿ ಆಗ್ಲಿಲ್ಲ. ನಾವು ಬಂದ್ಮೇಲೆ ಅದನ್ನ ಜಾರಿ ಮಾಡ್ತೀವಿ. ಆದ್ರಿಂದ ನಾನು ಮಂಡ್ಯ ಜಿಲ್ಲೆಗೆ ಮಾಡಿರ್ತಕ್ಕಂಥ ಕೆಲಸ, ಅದು ನೀರಾವರಿ ಇರ್ಬೋದು, PWD ಇರ್ಬೋದು, ಬೇರೆ ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಇರ್ಬೋದು, ಇವೆಲ್ಲ ಯೋಜನೆಗಳಿಗೂ ಕೂಡ ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ದೇವೇಗೌಡರಾಗ್ಲಿ ಕುಮಾರಸ್ವಾಮಿ ಅವರಾಗ್ಲಿ ನೀರಾವರಿಗೆ ಏನೂ ಸಹಾಯ ಮಾಡಿಲ್ಲ. ನಾವು ಮೇಕೆದಾಟು ಮಾಡಬೇಕು, ಬೆಂಗಳೂರು ನಗರಕ್ಕೆ ಕುಡಿಯ ನೀರಿಲ್ಲ, ಸಂಕಷ್ಟದ ಕಾಲದಲ್ಲಿ ನೀರು ಶೇಖರಣೆ ಮಾಡಿ ತಮಿಳುನಾಡಿಗೆ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ನಾವು ಮೇಕೆದಾಟು 66 TMC ನೀರನ್ನು ಶೇಖರಣೆ ಮಾಡಲಿಕ್ಕೆ, ಬೆಂಗಳೂರು ನಗರಕ್ಕೆ ಕುಡಿಯ ನೀರು ಕೊಡ್ಲಿಕ್ಕೆ, ವಿದ್ಯುತ್ತನ್ನು ತಯಾರು ಮಾಡಲಿಕ್ಕೆ ಮಾಡಿದ್ರೆ ದೇವೇಗೌಡರು ಯಾವತ್ತಾರು ಬಾಯಿ ಬಿಟ್ಟಿದಾರ? ಇದೇ ಪಾರ್ಲಿಮೆಂಟ್ ಮೆಂಬರು ಮಾಡಿದಾರ? ಮಾಡಿಲ್ಲ. ಇವರು ಹಿಂದೆ ಸುಮಲತಾ ಅವರು, ಅವರೇನಾದ್ರು ಬಾಯಿ ಬಿಟ್ಟಿದಾರ? ಲೋಕಸಭೆಯಲ್ಲಿ 27 ಜನ ಇದ್ರು ಬಿಜೆಪಿಯವರು, ಯಾರಾದ್ರೂ ಬಾಯಿ ಬಿಟ್ರ?
ಯಾರಾದರೂ ಬಾಯಿ ಬಿಟ್ರ? ಯಾಕೆಂತಂದ್ರೆ ಇವ್ರು ಯಾರಿಗೂ ಕೂಡ ನರೇಂದ್ರ ಮೋದಿ ಅವರ ಎದುರುಗಡೆ ನಿಂತ್ಕೊಂಡು ಮಾತಾಡೋಕೆ ಧೈರ್ಯ ಇಲ್ಲ. ಗಡಗಡ ಗಡಗಡ ಅಂತ ನಡುಗ್ತಾರೆ. ಅದಕ್ಕೋಸ್ಕರ ಈ ವೆಂಕಟರಮಣೇಗೌಡರನ್ನೇ ಈ ಸಾರಿ ಗೆಲ್ಲಿಸಿ. ಬರಗಾಲ ಬಂತು ಕರ್ನಾಟಕದಲ್ಲಿ. ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಮೆಮೊರಾಂಡಮ್ ಕೊಟ್ಟು 48 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ ಅಂತ ಹೇಳಿದ್ರು. 7 ತಿಂಗಳಾದ್ರೂ ಕೂಡ ಇವತ್ತಿನವರೆಗೆ 1 ರೂಪಾಯಿ ಬಂದಿಲ್ಲ. ಚಲುವರಾಯಸ್ವಾಮಿ ಹೋಗಿದ್ರು ಕೃಷಿ ಸಚಿವರಾಗಿ, ಆಮೇಲೆ ಕೃಷ್ಣ ಬೈರೇಗೌಡ ಹೋಗಿದ್ರು, ಪ್ರಿಯಾಂಕ್ ಖರ್ಗೆ ಹೋಗಿದ್ರು. ಅದಾದ್ಮೇಲೆ ನಾನೇ ಸ್ವತಃ ಹೋದೆ, ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿದೆ. ನರೇಂದ್ರ ಮೋದಿ ಅವರು ಹೇಳಿದ್ರು, ನಾನು ಕೂಡಲೇ ಅದನ್ನ ಇತ್ಯರ್ಥ ಮಾಡಿ ಪರಿಹಾರ ಕೊಡ್ಲಿಕ್ಕೆ ಮಾಡ್ತೀನಿ ಅಂತಂದ್ರು. ಅಮಿತ್ ಶಾ ಭೇಟಿ ಮಾಡಿದೆ, ಕೃಷ್ಣ ಬೈರೇಗೌಡ ನಾನು ಡಿಸೆಂಬರ್ 23ನೇ ತಾರೀಕು ಮೀಟಿಂಗ್ ಕರೆದು ಇತ್ಯರ್ಥ ಮಾಡ್ತೀವಿ ಅಂತಂದ್ರು. ಇವತ್ತಿನವರೆಗೂ ಕೂಡ ಮಾಡಲಿಲ್ಲ. ಇವತ್ತಿನವರೆಗೂ ಕೂಡ 1 ರೂಪಾಯಿ ಬರಲಿಲ್ಲ. ದೇವೇಗೌಡರು ಮಾತಾಡಿದ್ರ, ರೈತರ ಮಗ, ಮಣ್ಣಿನ ಮಗ ನರೇಂದ್ರ ಮೋದಿ ಅವ್ರ ಜೊತೆ ಬಹಳ ಚೆನ್ನಾಗಿದೆ ಅವ್ರ ಸಂಬಂಧ. ಆಮೇಲೆ ರೈತರು ಕಷ್ಟ ಅನುಭವಿಸೋದನ್ನು ನೋಡಿ ನಾವು 34 ಲಕ್ಷ ರೈತರಿಗೆ, 34 ಲಕ್ಷ ರೈತರಿಗೆ 2,000 ರೂಪಾಯಿವರೆಗೆ ತಾತ್ಕಾಲಿಕ ಪರಿಹಾರವನ್ನು ಕೊಟ್ಟು ಸುಮಾರು 650 ಕೋಟಿ ರೂಪಾಯಿಗಳ ಪರಿಹಾರವನ್ನು ಕೊಟ್ಟಿದ್ದೀವಿ. ಇದು ಬರಗಾಲದ ಬಗ್ಗೆ ಒಂದು ದಿನ ದೇವೇಗೌಡರಾಗ್ಲಿ, ಅವ್ರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಆಗ್ಲಿ, ಯಾರು ನಮ್ಮ ಇಲ್ಲಿ ಮಂಡ್ಯದಿಂದ ಸುಮಲತಾ ಅವರಾಗ್ಲಿ, 27 ಜನ ಇದ್ರು, ಒಂದು ದಿನ ಮಾತಾಡಲಿಲ್ಲ. ಕರ್ನಾಟಕಕ್ಕೆ ಅನ್ಯಾಯ ಆಯಿತು ತೆರಿಗೆ ಹಂಚಿಕೆಯಲ್ಲಿ, ಅದನ್ನು ಕೂಡ ಪ್ರಸ್ತಾಪ ಮಾಡಲಿಲ್ಲ. ನೀರಾವರಿಗೆ 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಅದು ಬರಲಿಲ್ಲ. ಇಷ್ಟೆಲ್ಲ ಅನ್ಯಾಯ ಆದ್ರೂ ಕೂಡ ಈ ಅನ್ಯಾಯವನ್ನು ಸಹಿಸ್ಕೊಂಡಿದ್ದಾರಲ್ಲ ದೇವೇಗೌಡರು, ಸಹಿಸ್ಕೊಂಡ್ರು ಹೋಲಿ ಸುಮ್ಮನಾಗಿದ್ರ ಬಿಜೆಪಿ ಸರ್ಕಾರನ ಹಾಡಿ ಹೊಗಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ಈ ಸಾರಿ ನಿಮ್ಗೆ ಒಂದು ಅವಕಾಶ ಸಿಕ್ಕಿದೆ. 26ನೇ ತಾರೀಕು ಏನ್ ಮಾಡ್ತೀರಿ?
ಏನ್ ಮಾಡ್ತೀರಿ? ಇವರ ಕ್ರಮ ಸಂಖ್ಯೆ 2, ಕ್ರಮ ಸಂಖ್ಯೆ 2, ನಮ್ಮ ಚಿಹ್ನೆ ಹಸ್ತ. ಹಸ್ತದ ಮುಂದೆ ಬಟನ್ ಒತ್ತೋದ್ರ ಮೂಲಕ ಇವರನ್ನ ಈ ಸಾರಿ ಗೆಲ್ಲಿಸ್ಕೊಡ್ಬೇಕು. ಅವ್ರು ಗೆಲ್ಲಿಸ್ಕೊಟ್ರೆ ಇವ್ರಿಗೆ ಶಕ್ತಿ ಬರ್ತದೆ, ಚಲುವರಾಯಸ್ವಾಮಿಗೆ ಶಕ್ತಿ ಕೊಡ್ತದೆ. ಚಲುವರಾಯಸ್ವಾಮಿಗೆ ಶಕ್ತಿ ಕೊಡ್ಬೇಕಾ ಬೇಡ? ಶಕ್ತಿ ಕೊಡಬೇಕು ಅನ್ನೋದಾದ್ರೆ 26ನೇ ತಾರೀಕು ಕುಮಾರಸ್ವಾಮಿಯನ್ನು ಸೋಲಿಸಿ ವೆಂಕಟರಮಣೇಗೌಡರನ್ನ ಕಳಿಸ್ಬೇಕು ಲೋಕಸಭೆಗೆ ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡಿ. ಯಾವುದು? ನಾಗಮಂಗಲ ಬ್ರಾಂಚ್ NBC ಅದನ್ನ ಆಧುನೀಕರಣ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಚುನಾವಣೆ ಇರೋದ್ರಿಂದ ನಾನು ಅದನ್ನು ಹೇಳಕ್ ಹೋಗ್ಲಿಲ್ಲ. ಆದರೂ ಕೂಡ ಇದು ಅಭಿವೃದ್ಧಿ ಕೆಲಸ ಮಾಡಬೇಕಾಗಿರೋದ್ರಿಂದ, ಈ ಭಾಗದ ಕೊನೆ ಬಯಲಿನವರಿಗೆ ನೀರು ತಲುಪಬೇಕಾಗಿರೋದ್ರಿಂದ NBC ಆಧುನೀಕರಣ ಮಾಡತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನೀವೆಲ್ಲರೂ ಕೂಡ ಪಾಪ ಮಧ್ಯಾಹ್ನದಿಂದ ಕಾದಿದ್ದೀರಿ 3 ಗಂಟೆಯಿಂದ. ಅದಕ್ಕೋಸ್ಕರ ನಿಮ್ಮ ಸಮಯವನ್ನು ಹೆಚ್ಚು ತಗೊಳ್ಳದೇನೆ ಮತ್ತೊಮ್ಮೆ ನಿಮ್ಮಲ್ಲಿ ಮನವಿ, ವೆಂಕಟರಮಣೇಗೌಡರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.